ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನನ್ನ ಹೆಸರು ಮೊಹಮ್ಮದ್ ಯೂನುಸ್ ನಾಯ್ಕೋಡಿ ಅಂತಂದ. ನಂದು ಎಮ್ ಎಸ್ ಅಗ್ರಿ. ನಾನು ಬ ಎ ಬಿ ಬಯೋಕ್ರಾಪ್ಸ್ ಸಂಸ್ಥೆ ಸಂಸ್ಥೆಯಿಂದ ಇವತ್ತು ನಮ್ಮ ಹನುಮಂತ ಅವ್ರ ಹೊಲದಾಗ ಬಂದಿದ್ದೀವಿ. ಇದು ಎ ಬಿ ಬಯೋಕ್ರಾಪ್ಸ್ ಏನಪ್ಪ ಅಂತಂದ್ರೆ ಅಮೃತ್ ಮತ್ತು ಬಾಲಾಜಿ ಎರಡೂ ಕಂಬೈಂಡ್ ಆಗಿ ನಮ್ಮ ಇಲ್ಲೇ balaji sugars ಕ್ಯಾಂಪಸ್ನಲ್ಲಿ ನಾವು ಈ ಒಂದು ಎ ಬಿ ಬಯೋಕ್ರಾಪ್ಸ್ ಅಂತ ಸಂಸ್ಥೆ ಒಂದು ಉಪ ಸ್ಟಾರ್ಟ್ ಮಾಡಿದ್ದೀವಿ. ಅದರ ಉದ್ದೇಶ ಏನಪ್ಪ ಅಂದ್ರೆ ಎಲ್ಲ ರೈತರಿಗೆ ಸಾವಯವ ಗೊಬ್ಬರ ಬಗ್ಗೆ ಮಾಹಿತಿ ಕೊಡೋದಾಯಿತು ಮತ್ತು ಸಾಯಿಲ್ ಟೆಸ್ಟ್. ಈಗ ರೈತರಿಗೆ ಏನಪ್ಪ ಸ್ಟಾರ್ಟಿಂಗ್ ಅವರು ಮಣ್ಣು ಪರೀಕ್ಷೆ ಮಾಡಿದ ಮೇಲೆ ನಾವು ಏನೈತಿ ಗೊಬ್ಬರ ಕೊಡಬೇಕಾಗೈತಿ ಅಂದ್ರೆ ನಮ್ಮ ಉದ್ದೇಶ, ಮೊದಲ ಉದ್ದೇಶ ಸಾವಯವ ಗೊಬ್ಬರಕ್ಕೆ ನಾವು ಒತ್ತು ಕೊಟ್ಟು ರೈತರಿಗೆ ಮಣ್ಣು ಪರೀಕ್ಷೆ ಮಾಡಿದೆ ಅವ್ರ ಟೆಸ್ಟ್ ಬಂದ ಏನೇನು ಕೊರತೆ ಇದೆ ಆ ಪ್ರಕಾರ ಏನೈತಿ ನಾವು ರೈತರಿಗೆ ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ನಮ್ಮ ಏರಿಯಾದಾಗ ಸಲ್ಫರ್ ಆಯಿತು ಮತ್ತು ಜಿಂಕ್ ಕೊರತೆ ಇರ್ತೈತಿ. ಆ ಟೈಮ್ದಾಗ ಎಷ್ಟು ಪ್ರಮಾಣವಾಗಿ ಹಾಕಬೇಕು ನಾವು ಏನೈತಿ ಅವ್ರ ರೈತರಿಗೆ ತಿಳಿಸಿ ಅಲ್ಲಿ ನಾವು ಫ್ಯಾಕ್ಟ್ರಿಯಲ್ಲಿ ಅವ್ರ ರೈತರಿಗೆ ಹೇಳ್ತೀವಿ.
ನಮಸ್ಕಾರ ಸರ್, ನಾವು ಬಲ್ದಿನಿ ರೈತರಾದ ಹನುಮಪ್ಪ ಭೀಮಪ್ಪ ಮಾದಾರ ಮತ್ತು ನಾವು ಸುಮಾರು ಎರಡು ಸಾವಿರ ಹದಿನಾಲ್ಕು ಹದಿನೈದರಿಂದ ಕಬ್ಬು ಬೆಳೀತಾ ಬಂದಿದ್ದೀವಿ ಸರ್. ಅದರಲ್ಲಿ ರೈತರಿಗೆ ಮತ್ತು ಫ್ಯಾಕ್ಟ್ರಿಗೆ ಅನುಕೂಲವಾದಂಥ ಕಬ್ಬು ಅಂದ್ರೆ eighty six zero thirty two sir. ಮತ್ತು ಈ ಕಬ್ಬನ್ನು ಬೆಳೆದೀವಿ ಸರ್. ಈ ಕಬ್ಬು ಬೆಳೀಲಿಕ್ಕೆ ನಮ್ಗೆ ಅನುಕೂಲ ಏನಂದ್ರೆ ಒಂದು ಶುಗರ್ ಫ್ಯಾಕ್ಟ್ರಿ ಇದ್ದಿಲ್ಲ ಸರ್ ಇಲ್ಲಿ. ಇವು ಬಾಲಾಜಿ ಸಕ್ಕರೆ ಕಾರ್ಖಾನೆ ಅಂತೇಳಿ ನಮ್ಮ ಯರಗಲ್ಲ ಗ್ರಾಮದಲ್ಲಿ ಆಗಿದ್ದರಿಂದ ಸರ್ ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಕಬ್ಬನ್ನು ಹಚ್ಚಿ ಆ ಫ್ಯಾಕ್ಟ್ರಿಗೆ ಸರಬರಾಜು ಮಾಡೋಕೆ ಅನುಕೂಲ ಆಗೈತೆ ಸರ್. ಮತ್ತು ನಮ್ಮ ಕಬ್ಬು ಫ್ಯಾಕ್ಟ್ರಿ ಬಂದಿರೋದ್ರಿಂದ ನಮ್ಮ ಆರ್ಥಿಕ ಪ್ರ ಪರಿಸ್ಥಿತಿ ಸುಧಾರಣೆ ಆಗೈತೆ. ಮೊದಲು ನಾವು ನಾಲ್ಕಾರು ಚೀಲ ಎಕರೆಗೆ ಸಜ್ಜಿ ಅಥವಾ ತೊಗರಿ ಜೋಳ ಏನೋ ಬೆಳಿತಿದ್ದೀವಿ ಸರ್. ಅಷ್ಟ ವರ್ಷ ವರ್ಷಕ್ಕೆ ದುಡಿಯೋದು ಮತ್ತು ಅಡತಿ ಅಂಗಡಿ ಕೊಡೋದು ಅಷ್ಟ ನಮ್ಮ ಜೀವನ ಆಗಿತ್ತು. ಈಗ ಶುಗರ್ ಫ್ಯಾಕ್ಟ್ರಿ ಆಗಿಂದ ನಮ್ಮ ರೈತರ ಪರಿಸ್ಥಿತಿ ಸುಧಾರಣೆ ಆಗಿದೆ. ಮುಂದೆ ನಾವು ಒಳ್ಳೆ ತಳಿಗಳನ್ನು ಕಬ್ಬುಗಳನ್ನು ಬೆಳಿತಾ ಇದ್ದೀವಿ ಸರ್. ಮತ್ತು ಏಯ್ಟಿ ಸಿಕ್ಸ್ ಕಬ್ಬು ಇಳುವರಿನೂ ಚೆನ್ನಾಗೈತೆ ಸರ್. ಮತ್ತು ಸ್ವಲ್ಪ ನೀರು ಕವರ್ ಮಾಡ್ಕೊಂಡು ಸರ್, ನೀರು ಶಾರ್ಟೇಜ್ ಇದ್ದ ಪ್ರಮಾಣದಾಗೂ ಏಯ್ಟಿ ಸಿಕ್ಸ್ ಚೆನ್ನಾಗಿ ಕಬ್ಬು ಬೆಳಿತೈತೆ. ಮತ್ತು ನಮ್ಮ ಬಾಲಾಜಿ ಶುಗರ್ ಫ್ಯಾಕ್ಟ್ರಿಗೆ ನಾವು ಕಬ್ಬು ಸರಬರಾಜು ಮಾಡೋದ್ರಿಂದ ಇತ್ತಿತ್ತಲಾಗಿ ಬಾಲಾಜಿ ಸಕ್ಕರೆ ಕಾರ್ಖಾನೆ ರೈತರ ಒಳಿತಿಗಾಗಿ ಸಾವಯವ ಗೊಬ್ಬರಗಳನ್ನು ಫ್ಯಾಕ್ಟ್ರಿಯಲ್ಲೇ ತಯಾರು ಮಾಡಿದ್ದಾರೆ. ಆ ಗೊಬ್ಬರಗಳನ್ನು ನಾವು ಉಪಯೋಗ ಮಾಡಿದ್ದೇವೆ ಸರ್. ಅದರಿಂದ ಒಳ್ಳೆಯ ಇಳುವರಿಯನ್ನು ಪಡಿತಾ ಇದ್ದೀವಿ ಸರ್. ಮುಂದೆ ಅವರು ಫ್ಯಾಕ್ಟ್ರಿಯವರು ಮತ್ತು ರೈತರ ಅನುಕೂಲಕ್ಕಾಗಿ ಮಣ್ಣು ಪರೀಕ್ಷಾ ಕೇಂದ್ರಗಳನ್ನು ತೆಗೆದಿದ್ದಾರೆ. ಆ ಮಣ್ಣು ಪರೀಕ್ಷಾ ಕೇಂದ್ರಗಳಿಂದ ನಾವು ಮಣ್ಣನ್ನು ನಾವು ತೆಗೆದುಕೊಂಡು ಹೋಗಿ ಫ್ಯಾಕ್ಟ್ರಿಯವರಿಗೆ ಕೊಟ್ಟಾಗ ಅಲ್ಲಿ ಇರ್ತಕ್ಕಂಥ ಕ್ಷೇತ್ರ ಅಧಿಕಾರಿಗಳದಾಗಿರ್ಬೋದು, ವಿಭಾಗಾಧಿಕಾರಿಗಳು ಮತ್ತು ಮೇಲಾಧಿಕಾರಿ, ಕಬ್ಬು ವಿಭಾಗ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಸ್ಪಂದಿಸಿ ನಮಗೆ ಯಾವ ರೀತಿ ನೀರನ್ನು ಉಪಯೋಗ ಮಾಡಬೇಕು, ಯಾವ ರೀತಿಯಾದ ಗೊಬ್ಬರ ಹಾಕಬೇಕು, ಯಾವ ರೀತಿ ಲಘು ಪೋಷಕಾಂಶಗಳು ಸಾರಜನಕ, ರಂಜಕ, ಪೊಟ್ಯಾಶ್ ಯಾವುಗಳ ಕೊರತೆ ಐತಿ, ಯಾವುದನ್ನು ಹಾಕಿದ್ರೆ ಹೊಲ ಬೆಳಿತೈತೆ, ಯಾವುದನ್ನು ಹಾಕಬಾರ್ದು, ಯಾವುದನ್ನು ಹಾಕಬೇಕು, ರೈತರಿಗೆ ಅನುಕೂಲ. ಮತ್ತು ಅವ್ರ ರೈತರು ಸುಮ್ಮನೆ ಎಲ್ಲ ಗೊಬ್ಬರಗಳನ್ನು ಹಾಕಿದ್ರೆ ಉಪಯೋಗ ಇಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಆ ಮಣ್ಣು ಪರೀಕ್ಷೆ ಮಾಡಿಂದ ಯಾವ ನೀರನ್ನು ಉಪಯೋಗ ಮಾಡಬೇಕು, ಅದು ಲವಣಾಂಶ ಐತೋ ಇಲ್ಲೋ, ಉಪ್ಪು ನೀರೈತೋ ಸಿಹಿ ನೀರೈತೋ, ನಂತರ ಆ ಗೊಬ್ಬರ ನೀರು ಟೆಸ್ಟ್ ಮಾಡಿಂದ, ಮಣ್ಣು ಟೆಸ್ಟ್ ಮಾಡಿಂದ ಅದ್ರ ಏನು ಐತಿ, ಪೊಟ್ಯಾಶ್ ಐತೋ, ರಂಜಕ ಐತೋ ಅಥವಾ ಯಾವ ಗೊಬ್ಬರ ಕಡಿಮೆ ಐತೆ ಅಷ್ಟನ್ನು ಉಪಯೋಗ ಮಾಡಬೇಕು, ಉಳ್ದನ್ನು ಉಪಯೋಗ ಮಾಡಬಾರ್ದು. ಅಂದ್ರೆ ರೈತರಿಗೆ ಆ ಗೊಬ್ಬರ ಪ್ರಮಾಣದಲ್ಲಿ ಪರೀಕ್ಷೆ, ಮಣ್ಣು ಪರೀಕ್ಷೆ ಮಾಡಲ್ಲಿಂತ್ರ ಗೊಬ್ಬರದಲ್ಲಿ ಉಳಿತಾಯ ಆಗತ್ತೆ. ಇನ್ನೂ ಹಲವಾರು ರೀತಿ ರೀತಿಯಲ್ಲಿ ಅನುಕೂಲ ಆಗತ್ತೆ. ಬಾಲಾಜಿ ಸಕ್ಕರೆ ಕಂಪನಿಯಲ್ಲಿ ಅಮೃತ್ ಆರ್ಗ್ಯಾನಿಕ್ ಕಂಪನಿಯವರು ಮಣ್ಣು ಪರೀಕ್ಷಾ ಕೇಂದ್ರವನ್ನು ತೆರೆದಿರುತ್ತಾರೆ. ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಮಾಹಿತಿಯನ್ನು ನೀಡ್ತಿರತಕ್ಕಂಥ ಕಬ್ಬು ವಿಭಾಗ ಅಧಿಕಾರಿಗಳಾಗಿರಲು ಆಗಿರ್ಬೋದು, ಕ್ಷೇತ್ರ ಅಧಿಕಾರಿಗಳಾಗಿರ್ಬೋದು ಮತ್ತು ಈ ಭೂಮಿ ಮಣ್ಣು ಪರೀಕ್ಷಾ ಕೇಂದ್ರದಿಂದ ಎಲ್ಲ ಸುತ್ತಮುತ್ತ ಇರತಕ್ಕಂಥ ಬಲ್ದಿನ್ನಿ, ಕಾರ್ಕೂರ, ಟಕ್ಕಳಿಕಿ, ಇಂಗಳಿಗಿ, ಗಾಳಪೂಜಿ, ನಾರಾಯಣಪುರ, ವೀರೇಶ್ ನಗರ, ಜೊಗಂಡಬಾವಿ, ಕೊಡಕ ಎಲ್ಲ ರೀತಿಯ ಎಲ್ಲ ರೈತರು ಇದರ ಅನುಕೂಲವನ್ನು ಪಡೆದುಕೊಳ್ಳಬೇಕು. ಆವರ್ಗಿ, ಮರೋಳ, ಕೂಡಲ ಸಂಗಮ, ಗೆದ್ದಲಮಾರಿ, ಅಳ್ಳೂರ, ಬೇವೂರ, ಪಡೇಕ್ನೂರ, ಹಿರೂರ, ಚೊಕಾಯಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮವರು ಇದರ ಸ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಹೆಚ್ಚಿನ ಮಾಹಿತಿಗಾಗಿ ತೆಳಗಿನ ನಂಬರಿಗೆ ಕಾಲ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.